ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ನಾವು ಏನನ್ನ ಬಿತ್ತುತ್ತೇವೋ ಅದನ್ನೇ ಕೊಯ್ಯಬೇಕು ಅನ್ನುವಂಥ ವಿಷಯವನ್ನ ಧ್ಯಾನ ಮಾಡ್ತಾ ಇದ್ದೇವೆ ಪ್ರೇರಣೆ. ಎಷ್ಟೋ ಸಂದರ್ಭ ಆತ್ಮಿಕ ಮನುಷ್ಯ ಆತನು ಯಾವ ವಿಷಯಗಳಲ್ಲಿ ತಪ್ಪಾದ ಸಂಗತಿಗಳನ್ನ ಬಿತ್ತುತ್ತಾ ಇರ್ತಾನೆ, ಅವನಿಗೆ ಬರುವಂಥ ಫಲಗಳೇನು, ಈ ವಿಷಯಗಳನ್ನು ಅವನು ಯಾವಾಗಲೂ ವಿಚಾರ ಮಾಡದೆ ಸಾಮಾನ್ಯವಾಗಿ ಜೀವಿಸುವುದರಿಂದ ಎಷ್ಟೋ ಸಂದರ್ಭ ಬರುವಂಥ ಆ ಫಲಗಳು ಭಯಂಕರವಾದಂಥ ಫಲಗಳು ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ ಪ್ರೇಯರ್. ಸೊ ನಾವು ಬಹಳ ಕೇರ್ಫುಲ್ ಆಗಿರಬೇಕು. ನಾವು ಏನೇನು ಬಿತ್ತುತ್ತಾ ಇದ್ದೇವೋ, ನಾವು ನಮ್ಮ ಒಂದು ಗಿಡ, ಇದು ಆತ್ಮಿಕ ಜೀವಿತ ಅನ್ನುವಾಗ ಒಂದು ಗಿಡದೋಪಾದಿಯಲ್ಲಿ, ಅದು ಮರದೋಪಾದಿಯಲ್ಲಿ ಬೆಳೀತಾ ಇರ್ತದೆ. ಇದ್ರ ಮೂಲಕ ಫಲ ಬರ್ತಾ ಇರ್ತದೆ ಪ್ರೇರೆ. ಅದು ಒಂದು ವೇಳೆ ತಪ್ಪಾದ ಫಲ, ವಿಷಭರಿತವಾದ ಫಲ, ಕೆಟ್ಟ ಫಲ, ಇವೆಲ್ಲವುಗಳು ಇರ್ತವೆ. ಅದರಲ್ಲಿ ಒಳ್ಳೆಯ ಫಲ ಸಹ ಇದೆ ನನ್ನ ಪ್ರೇರೆ. ಸಮೃದ್ಧಿಯಿಂದ ಸಂತೋಷ ಕೊಡುವಂಥ ಒಳ್ಳೆಯ ಫಲ ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಎಷ್ಟೋ ಸಂದರ್ಭ ತಪ್ಪಾದದ್ದನ್ನು ಬಿತ್ತುವಾಗ ಅಲ್ಲಿ ನಮಗೆ ಬರುವಂಥ ಫಲ ಅದು ಭಯಂಕರವಾದ ಹೊಲಸು ಫಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರೇರೆ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಎಜ್ರ ಒಂದು ದಿವಸ ಎಜ್ರನು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುವಾಗ ಆತನು ಬಹಳಷ್ಟು ನೊಂದುಕೊಂಡವನಾಗಿ ಪ್ರಾರ್ಥಿಸುವುದನ್ನು ನಾವು ನೋಡಿಕೊಳ್ತೇವೆ. ದೇವರ ಸನ್ನಿಧಾನದಲ್ಲಿ, ಕರ್ತನೇ, ನಾವು ನಿನ್ನ ಮುಂದೆ ನಿಲ್ಲುವುದಕ್ಕೆ ಅಯೋಗ್ಯರು, ನಿನ್ನ ಕಡೆ ಕಣ್ಣೆತ್ತಿ ನೋಡುವುದಕ್ಕೂ ನಮ್ಮ ಕಡೆ ಬಹಳಷ್ಟು ಅಸಹ್ಯ ಅನ್ನಿಸ್ತಾ ಇದೆ ಎಂಬುದಾಗಿ ಆತನು ಹೇಳುವುದನ್ನು ನಾವು ನೋಡ್ಕೋತೇವೆ. ಎಜ್ರ 9ನೇ ಅಧ್ಯಾಯದ 6ನೇ ವಚನ, ನನ್ನ ದೇವರೇ, ನಾನು ಮನಗುಂದಿದವನಾಗಿದ್ದೇನೆ, ನಿನ್ನ ಕಡೆ ಮುಖವನ್ನೆತ್ತುವುದಕ್ಕೆ ನಾಚಿಕೊಳ್ಳುತ್ತೇನೆ. ನೋಡ್ರಿ, ಎಷ್ಟೋ ಸಂದರ್ಭ ನಮ್ಮಲ್ಲಿ ತಪ್ಪಾದ ಪಾಪದ ಸಂಗತಿಗಳನ್ನು ಬಿತ್ತುವಾಗ ಅಲ್ಲಿ ದೇವರ ಸನ್ನಿಧಾನದಲ್ಲಿ ಹೋಗುವುದಕ್ಕಾಗುವುದಿಲ್ಲ, ದೇವರ ವಿಷಯಗಳು ನಮ್ಮಲ್ಲಿ ನೆಲೆಗೊಳ್ಳುವುದಕ್ಕಾಗುವುದಿಲ್ಲ. ಆಗ ನಮ್ಮಲ್ಲಿ ಭಯಂಕರವಾದ ರೀತಿಯಲ್ಲಿ ಪಾಪದ ಒಂದು ಫಲ ಹೊರಗೆ ಬಂದು ದೇವರ ಮುಂದೆ ನಾವು ಯೋಗ್ಯವಾಗಿ ನಿಂತುಕೊಳ್ಳುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಕೆಲವು ಸಂದರ್ಭ ಕೆಲವು ಜನರು ಏನೋ ತಪ್ಪುಗಳನ್ನು ಮಾಡಿದಾಗಲೂ ಪಾಪಗಳನ್ನು ಮಾಡಿದಾಗಲೂ ಅವರು ಸರ್ವೇ ಸಾಮಾನ್ಯವಾಗಿರ್ತಾರೆ ಪ್ರೇರೆ. ಅವಾಗ ಅವರಿಗೆ ದೇವರು ನೇರವಾಗಿ ಮಾತನಾಡುವುದನ್ನು ನಾವು ನೋಡ್ಕೋತೇವೆ. ಅಂಥವರ ವಿಷಯದಲ್ಲಿ ನಾನು ಬಹಳಷ್ಟು ಭಯಂಕರವಾದ ರೀತಿಯಲ್ಲಿ ತೀರ್ಪು ಮಾಡ್ತಾರೆ, ಅವರನ್ನು ಆಶಾಭಂಗ ಪಡಿಸ್ತೇನೆ ಎಂಬುದಾಗಿ ಕರ್ತನು ಹೇಳ್ತಾರೆ. ನೀವು ಯೆರೆಮೀಯ 8ನೇ ಅಧ್ಯಾಯದ 12-13ನೇ ವಚನವನ್ನು ನೋಡುವಾಗ, ಅಸಹ್ಯ ಕಾರ್ಯಗಳನ್ನು ಮಾಡಿ ಅವಮಾನಕ್ಕೆ ಗುರಿಯಾದರೂ ಎಳ್ಳಷ್ಟು ನಾಚಿಕೆ ಪಡಲಿಲ್ಲ, ಲಜ್ಜೆಯ ಗಂಧವನ್ನು ತಿಳಿಯಲಿಲ್ಲ. ಆದ ಕಾರಣ ನಾನು ದಂಡಿಸುವ ಸಮಯದಲ್ಲಿ ಅವರು ಮುಗ್ಗರಿಸ್ತಾರೆ, ಬೀಳುವವರು ಸಂಗಡ ಬಿದ್ದೇ ಹೋಗ್ತಾರೆ ಎಂದು ಕರ್ತನು ಅನ್ನುತ್ತಾನೆ. ನಾನು ಅವರನ್ನ ನಿರ್ಮೂಲ ಮಾಡಿ ಕೊಚ್ಚಿ ಬಿಡ್ತೇನೆ. ಪ್ರಿಯರೇ ನೋಡ್ರಿ, ದೇವರೇ ಮಾತಾಡ್ತಾ ಇದ್ದಾರೆ ಇಲ್ಲಿ. ಬಹಳ ಭಯಂಕರ. ಯಾರು ತಪ್ಪಾದ ಸಂಗತಿಗಳನ್ನು ಬಿತ್ತುತ್ತಾರೋ ಅವರು ತಪ್ಪಾದದ್ದನ್ನೇ ಕೊಯ್ಬೇಕು ಎಂಬುದನ್ನು ಇಲ್ಲಿ ನೇರವಾಗಿ ಕರ್ತನು ಮಾತನಾಡುವುದನ್ನು ನಾವು ನೋಡ್ಕೋತೀವಿ. ಪ್ರಿಯರೇ, ಅದಕ್ಕಾಗಿ ನಮಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ನಾವು ನಮ್ಮದೇ ಆದ ಮಾರ್ಗವನ್ನು ಹಿಡಿಯಬಾರ್ದು. ವಾಕ್ಯದಲ್ಲಿ ಜ್ಞಾನೋಕ್ತಿ 14ನೇ ಅಧ್ಯಾಯ ಮತ್ತು 16ನೇ ಅಧ್ಯಾಯದ ಎರಡು ಕಡೆಗಳಲ್ಲಿ ಮನುಷ್ಯನಿಗೆ ಸರಳವಾಗಿ ತೋರುವಂಥ ಒಂದು ಮಾರ್ಗ ಉಂಟು, ಅದು ಕಟ್ಟ ಕಡೆಗೆ ಮರಣ ಮಾರ್ಗ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾವು ಯಾವಾಗಲೂ ಸರಳವಾದ ಮಾರ್ಗವನ್ನು ಹಿಡಿಬಾರ್ದು. ಪರಿಶುದ್ಧವಾಗಿರುವಂಥ ಒಬ್ಬ ಕ್ರೈಸ್ತನಿಗೆ ಪರಿಶುದ್ಧವಾದಂಥ ಮಾರ್ಗ ಇದೆ. ಇದು ಸತ್ಯವೇದ ನಮಗೆ ಒಂದು ಉನ್ನತವಾದಂಥ, ಇಡೀ ಲೋಕಕ್ಕೆ ಕೊಡಲ್ಪಡದೇ ಇರುವಂಥ ಒಂದು ಶ್ರೇಷ್ಠವಾದ ಮಾರ್ಗ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ನಾವು ಉನ್ನತೋನ್ನತವಾದ ರೀತಿಯಲ್ಲಿ ಈ ಲೋಕದಲ್ಲಿ ಬಹಳಷ್ಟು ಒಳ್ಳೆ ಪರಿಶುದ್ಧರಾಗಿ ಜೀವಿಸುವುದಕ್ಕಾಗಿ ಮಾರ್ಗವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇದನ್ನು ಹಿಡ್ಕೊಳ್ಬೇಕು. ಒಂದು ಉದಾಹರಣೆಯನ್ನ ನಿಮ್ಗೆ ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಅಲ್ಲಿ ತಪ್ಪಿ ಹೋದ ಮಗ ಅಲ್ಲಿ ತಂದೆಯ ಕಡೆಗೆ ಬಂದು, ಅಂದ್ರೆ ಅದು ಅರ್ಥ ಏನಂದ್ರೆ ಅದು ಸಭೆಯಲ್ಲಿ ಅಥವಾ ದೇವ್ರ ಮಕ್ಕಳಾಗಿರುವವರಿಗೆ ದೇವರು ಕೊಡುವಂಥ ಎಲ್ಲ ವರ ವಾಗ್ದಾನಗಳನ್ನ, ಆಶೀರ್ವಾದಗಳನ್ನು ಅವನು ಅವೆಲ್ಲವುಗಳನ್ನು ಪಡೆದುಕೊಂಡನು. ಅದನ್ನ ಲೋಕಕ್ಕೆ ಆತನು ಬಳಕೆ ಮಾಡಿದನು, ಲೋಕದ ರೀತಿಯಿಂದ ಅದನ್ನು ಜೀವಿಸಿದನು. ಆತನು ಪಟಿಂಗನಾಗಿ ಹೋದನು, ಆತನು ನಾಶವಾಗಿ ಹೋದನು, ಆತನಿಗೆ ಊಟ ಮಾಡಲಿಕ್ಕೆ ಸಿಗ್ಲಿಲ್ಲ. ನಂತರ ಹಂದಿಯನ್ನು ಕಾಯುವುದಕ್ಕೆ ಹೋದನು, ಹಂದಿ ತಿನ್ನುವ ಊಟ ಸಹ ಊಟ ಮಾಡುವುದಕ್ಕೆ ಆತನ ಕಡೆ ಆಗಲಿಲ್ಲ. ಆತನು ಪಶ್ಚಾತ್ತಾಪ ಪಡುವವರೆಗೂ ದೇವರ ಆತನನ್ನು ಕೈ ಬಿಟ್ಟು ಬಿಟ್ಟರು ನನ್ನ ಪ್ರಿಯರೇ. ನಂತರದಲ್ಲಿ ಆತನು ಮಾಡಿದ ಪಾಪದ ಅರಿವು ಆತನಿಗೆ ಬಂದಾಗ ಮಾನಸಾಂತರಗೊಂಡವನಾಗಿ ತಂದೆಯ ಬಳಿಗೆ ಓಡಿ ಬಂದೆ, ನಾನು ದೇವರಿಗೂ ನಿನಗೂ ವಿರುದ್ಧವಾಗಿ ಪಾಪವನ್ನು ಮಾಡಿದ್ದೇನೆ ಎಂಬುದಾಗಿ ಅರಿಕೆ ಮಾಡುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಎಷ್ಟೋ ದೇವ್ರ ಮಕ್ಕಳಲ್ಲಿ ಅವರು ತಪ್ಪಾದ ಹೆಜ್ಜೆಗಳನ್ನು ಇಡುವಾಗ ಅವರು ಪವಿತ್ರಾತ್ಮನಿಗೆ ವಿರುದ್ಧವಾಗಿ ಓಡ್ತಾರೆ, ಯೇಸುವಿನ ರಕ್ತಕ್ಕೆ ವಿರುದ್ಧವಾಗಿ ಅವರು ಇರ್ತಾರೆ, ಅವರು ತಮ್ಮ ಜೀವಿತವನ್ನು ನಾಶನದಲ್ಲಿ ಕಳೀತಾರೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಮ್ಮ ಜೀವಿತ ಎಲ್ಲಿಯೂ ಅಸಹ್ಯವಾಗಬಾರ್ದು ನನ್ನ ಪ್ರಿಯರೇ. ನಾವು ತಪ್ಪಾದ ಸಂಗತಿಗಳನ್ನು ಬಿತ್ತುವಾಗ ಅಸಹ್ಯವಾದ ಸಂಗತಿಗಳ ಫಲವು ನಮಗೆ ಹೊರಗೆ ಬರ್ತದೆ ಎಂಬುದಾಗಿ ರೋಮ 6ನೇ ಅಧ್ಯಾಯದ 21ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಬಿತ್ತುವಂಥ ಪ್ರತಿಯೊಂದು ಬೀಜ ಅದು ಪರಿಶುದ್ಧವಾದಂಥ, ದೇವರಿಗೆ ಮಹಿಮೆ ತರುವಂಥ ಶುದ್ಧವಾದಂಥ ಒಂದು ಬೀಜವಾಗಿ ಒಳ್ಳೆ ಫಲವನ್ನು ಕೊಡುವಂಥ ಒಂದು ಮರವಾಗಿ ಇರುವುದಕ್ಕೆ ನಮ್ಮನ್ನು ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.